Friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಫ್ರೆಂಡ್ಸ್, ಇನ್ನೇನು ಕೆಲಸ ಆಗಿಲ್ಲ. ಬೆಳಗ್ಗೆ ಎದ್ಬಿಟ್ಟು ಕಸ ಗುಡಿಸಿನೆಲ್ಲ ಒರೆಸಿ, ಅದೇ ಬಾತ್ರೂಮೆಲ್ಲ ಕ್ಲೀನ್ ಮಾಡಿ ಅದು ಕೆಲಸ ಆಯಿತು ಬಿಟ್ಟರೆ ಏನೂ ಆಗಿಲ್ಲ. ಇವಾಗೆಲ್ಲ ಪಟ ಪಟ ಕೆಲಸ ಮಾಡ್ಕೋಬೇಕು. ಏನೂ ರೆಡಿ ಆಗಿಲ್ಲ, ಹಳೆ ಬಟ್ಟೆ ಹಾಕೊಂಡಿದ್ದೀನಿ. ಇವಾಗ ಕೆಲಸ ಎಲ್ಲ ಆದಮೇಲೆ ಪೂಜೆ ಟೈಮಲ್ಲಿ ಬೇರೆ ಬಟ್ಟೆ ಹಾಕೊಳ್ಳೋಣ ಅಂತ ಹೇಳ್ಬಿಟ್ಟು. ಅಪ್ಪ ಮಗಳು ಇನ್ನೂ ಮಲ್ಕೊಂಡಿದ್ದಾರೆ, ಎದ್ದೇಳಿಲ್ಲ. ಅವ್ರು ಎದ್ದೇಳೋದ್ರೊಳಗೆ ನಂದು ಪೂಜೆಗೆ ಏನೇನು ಬೇಕೋ ಎಲ್ಲ ಕೆಲಸ ಮಾಡ್ಕೊಬಿಡೋಣ ಅಂತ ಹೇಳಿ ಬೇಗ ಬೇಗ ಮಾಡ್ತಾಯಿದ್ದೀನಿ. ದೇವ್ರ ಪಾತ್ರೆನ ತೊಳಿಲಿಕ್ಕೆ ಇಟ್ಟೋಗಿದೆ. ಮೊದಲು ಸ್ನಾನ ಮಾಡ್ಕೊಬಿಟ್ರೆ ಎಲ್ಲ ಕೆಲಸ ಪಟ ಪಟ ಮಾಡ್ಲಿಕ್ಕಾಗತ್ತೆ ಅಂತ ಹೇಳ್ಬಿಟ್ಟು. ಓಕೆ ಫ್ರೆಂಡ್ಸ್, ಬೇಗ ಬೇಗ ಕೆಲಸ ಮಾಡೋಣ. ನಾನು ಏನೋ ಒಂದು ತೋರಿಸ್ತೀನಿ ನೋಡಿ. ನಿನ್ನೆ ಒಂದು ರೀಲ್ಸಲ್ಲಿ ನೋಡಿದೆ, ಹುಣಸೆಹಣ್ಣು ಬಿಸಿನೀರಲ್ಲಿ ಹುಣಸೆಹಣ್ಣು ಕುದಿಸ್ಬಿಟ್ಟು ಏನು ಸೋಪಿನ ಪೌಡ್ರು, ವಿನಿಗರು ಮತ್ತು ಸೋಡಾ ಇದೆಲ್ಲ ಹಾಕಿ, ಇದು ದೇವರ ಪಾತ್ರೆ ಇರುತ್ತೆ ಅದನ್ನೆಲ್ಲ ಹಾಕಿ ಕ್ಲೀನ್ ಎಷ್ಟು ನೀಟಾಗಿ ಕ್ಲೀನ್ ಆಗುತ್ತೆ ಹಾಗೆ ಹೆಂಗಲ್ಲ ಅಂತ ತೋರಿಸಿದ್ರು. ನಾನು ಹೌದು ಅಂತ ಮಾಡಿದೆ. ನೋಡಿ ಫ್ರೆಂಡ್ಸ್, ಕಾಣಿಸತ್ತಿಲ್ವ ನೋಡಿಲ್ಲ, ಇಲ್ಲಿ ಬ್ಲ್ಯಾಕ್ ಆಗಿದೆ, ಇದು ಒರಿಜಿನಲ್ ಕಲರ್ ಇದೆ ನೋಡಿ. ಇದರಲ್ಲೇ ಗೊತ್ತಿಲ್ಲ, ಇದು ಬ್ಲ್ಯಾಕು, ಇದು ಏನೋ ತೋರಿಸ್ತಾರಂತ ಏನೋ ಮಾಡೋಕೆ ಹೋದ್ರೆ ನಮ್ಮ ಪಾತ್ರೆ ಅಷ್ಟು ಹಾಳಾಗುತ್ತೆ. ಖಾಲಿ ಹುಣಸೆಹಣ್ಣೆ ಹಾಕಿಬಿಟ್ಟು ನೀಟಾಗಿ ಉಜ್ಜಿದ್ರು ಪಾತ್ರೆ ಕ್ಲೀನ್ ಆಗುತ್ತೆ. ಎಷ್ಟು ಕ್ಲೀನ್, ಎಷ್ಟು ಕಪ್ಪಾಗಿತ್ತು ಅಂದರೆ ಅಸಹ್ಯ ಕಾಣಿಸ್ತಿತ್ತು, ಅಷ್ಟು ಕಪ್ಪಾಗಿತ್ತು. ಇಷ್ಟು ಉಜ್ಜಿ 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 ಇಷ್ಟು ಕ್ಲೀನ್ ಆಗಿದೆ. ಏನೇನೋ ತೋರಿಸ್ತಾರಂತ ಏನೇನೋ ಮಾಡ್ಕೋತಾರೆ ಫ್ರೆಂಡ್ಸ್, ನಮ್ಮ ಪಾತ್ರನೇ ಹಾಳಾಗುತ್ತೆ. ಓಕೆ ಫ್ರೆಂಡ್ಸ್, ನಾನಿಲ್ಲಿ ಗಣೇಶಂಗೆ ಕಡಲೆ ನೆನೆ ಹಾಕಿಟ್ಟಿದ್ದೆ. ಗಣೇಶಂಗೆ ಇವಾಗ 21 ಕಡಲೆ ಹಾರ ಮಾಡೋಣ. 21 ಕಡಲೆನ ಒಂದು ಹಾರ ಮಾಡಿ ಹಾಕೋಣ ಅಂತ. ನೋಡಿ ಫ್ರೆಂಡ್ಸ್, ನಾನು ಫಸ್ಟ್ ಟೈಮ್ ಮಾಡ್ತಿರೋದು ಫ್ರೆಂಡ್ಸ್, ಬರುತ್ತೆ ಇಲ್ಲ ನಂಗೆ ಗೊತ್ತಿಲ್ಲ, ಮಾಡೋಣ. ಯಾರಾದರೂ ಮಾಡ್ತಾರಲ್ಲ ಅವ್ರಿಗೆ ಗೊತ್ತಿದ್ರೆ ಸರಿನಾ ತಪ್ಪು ಅಂತ ಹೇಳಿ. ಓಕೆ ಫ್ರೆಂಡ್ಸ್, ಯಾರೆಲ್ಲ ಇನ್ನೂ ವಿಡಿಯೋ ನೋಡಿಬಿಟ್ಟು ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ. ನಿಮ್ಮ ಪ್ರತಿಯೊಂದು ಶೇರು, ಲೈಕು, ಕಮೆಂಟ್ಸು ನನಗೆ ತುಂಬಾ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಅದಕ್ಕೆ ನೀವು ನನಗೆ ಸಹಕಾರ ಕೊಟ್ಟರೆ ನನಗೂ ಇನ್ನೂ ಒಳ್ಳೊಳ್ಳೆ ವೀಡಿಯೋ ಮಾಡಲಿಕ್ಕೆ ಸಹಾಯ ಆಗುತ್ತೆ. ಅದಕ್ಕೆ ನೀವೆಲ್ಲರೂ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ. ಓಕೆ ಫ್ರೆಂಡ್ಸ್, ಇದನ್ನು ಮಾಲೆ ಮಾಡೋಣ. ಮೊದಲು ಹಸ್ಬೆಂಡಿಗೆ ಹೇಳಿದ್ದೀನಿ ಇವತ್ತು ನೀವೇ ಪೂಜೆ ಮಾಡಬೇಕು ಅಂತ, ಏನು ಮಾಡ್ತಾರೋ ಗೊತ್ತಿಲ್ಲ. ನಾನು ಅಲ್ಲಿ ತನಕ ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ಳೋಣ. ಅವಾಗ ಉಸುಳಿ ಮಾಡಬೇಕು ಕಡಲೆಕಾಳಿಂದ. ತುಂಬ ಕೆಲಸ ಇದೆ ಫ್ರೆಂಡ್, ಆಗಿಲ್ಲ ಇವತ್ತು. ಬೆಳಗ್ಗೆ 5 ಗಂಟೆ 5:15 ಅಲಾರಾಮ್ ಇಟ್ಕೊಂಡು ಮಲ್ಕೊಂಡೆ, ಎದ್ದಿದ್ದು ಮಾತ್ರ 6 ಗಂಟೆಗೆ. ನಿದ್ದೆ ನೈಟ್ ಫುಲ್ ನಿದ್ದೆ ಇಲ್ಲ. ಅಪ್ಪ ಮಗಳು ಪಿಕ್ಚರು ರಾತ್ರಿ 12 ಗಂಟೆ 1 ಗಂಟೆ ತನಕ. ಯಾರೋ ಬಂದರು ಅನ್ಸುತ್ತೆ, ನಾಯಿ ತುಂಬ ಕೂಗ್ತಾ ಇದೆ. ನಮ್ಮ ಚಾರು ಪಿಕ್ಚರು, ಅವರಪ್ಪನ ಜೊತೆ ಪಿಕ್ಚರು ಹೆಂಗಿರ್ಬೇಡ ನೋಡಿ. ನಿನ್ನ ಫ್ರೆಂಡ್ಸ್ ಕಿಚನ್ ಫುಲ್ಲು ಕ್ಲೀನ್ ಮಾಡಿದೆ ರಾತ್ರಿಗೆ. ಇವತ್ತು ಬಾತ್ರೂಮ್ ಕ್ಲೀನ್ ಮಾಡೋದು ಬೇಡ ಅಂತ ಅಂದ್ಕೊಂಡೆ, ನೀರು ಬಿಸಿ ಆಗೋದ್ರೊಳಗೆ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ಲಿಕ್ಕೆ ಹೋಗಿ ಕೂತ್ಕೊಂಡೆ, ಲೇಟ್ ಆಗುತ್ತೆ. ಏನಿಲ್ಲ ಫ್ರೆಂಡ್ಸ್, ಆರಾಮಾಗಿ ಪೂಜೆ ಮಾಡೋಣ. ದೇವರಿಗೆ ಇಷ್ಟೊತ್ತಿಗೆ ಪೂಜೆ ಮಾಡಿದ್ರು ಆಗುತ್ತೆ, ದೇವಸ್ಥಾನದಲ್ಲೆಲ್ಲ ಎಷ್ಟೆಷ್ಟೊತ್ತಿಗೂ ಪೂಜೆ ಮಾಡ್ತಾರಂತ. ದೇವ್ರು ನಮ್ಮ ಪೂಜೆ ಒಪ್ಕೊಳ್ಳಲ್ವಾ? ಒಪ್ಕೊಂತಾರೆ.
ಮೋದಕ ಮಾಡಬೇಕು ಏನೋ ಅನ್ಕೊಂಡಿದ್ದೀನಿ ಫ್ರೆಂಡ್. ನಾನು ಮಾಡಿಲ್ಲ ಎಷ್ಟು ವರ್ಷ. ಮದುವೆಗಿಂತ ಮೊದಲು ಅಮ್ಮನ ಮನೇಲಿ, ಮದುವೆ ನಾನು ನಿಜ ಹಬ್ಬಗಳನ್ನೆಲ್ಲ ಮಾಡಿಲ್ಲ, ಯಾಕಂದರೆ ಪ್ರೆಗ್ನೆಂಟ್ ಆದ್ನ. ಆಮೇಲೆ ಪಾಪು ನೋಡಿಕೊಂಡು ಹಬ್ಬ ಎಲ್ಲ ಮಾಡಲಿಕ್ಕಾಗಿಲ್ಲ. ಹಸ್ಬೆಂಡ್ ಮನೇಲಿರಲ್ಲ, ಚಿಕ್ಕ ಮಗು ಇಟ್ಕೊಂಡು ನಾನು ಹಬ್ಬ ಹೆಂಗೆ ಮಾಡಲಿ ಫ್ರೆಂಡ್. ಮಾತಾಡ್ತಿದ್ರೆ ಫ್ರೆಂಡ್ ಆಗ ನಾನು ಬೇಗ ಬೇಗ ಜೋಡಿಸ್ತೀನಿ. ಫ್ರೆಂಡ್ಸ್, ಇವಾಗ ಕಡಲೆಕಾಳು ಉಸುಳಿ ಮಾಡೋಣ ಅಂತ ಹೇಳ್ಬಿಟ್ಟು ರಾತ್ರಿಗೆ ನೆನೆ ಹಾಕಿಟ್ಟಿದೆ. ಅದಕ್ಕೆ ನೀರು ಹಾಕಿಬಿಟ್ಟು ಉಪ್ಪು ಹಾಕಿ ಬೇಯಿಸೋಕಿಡೋಣ. ದೇವರಿಗೆ ನೈವೇದ್ಯಕ್ಕೆ ಮಾಡ್ತಾ ಇದ್ದೀನಿ ಫ್ರೆಂಡ್. ಒಗ್ಗರಣೆಗೆಲ್ಲ ರೆಡಿ ಮಾಡ್ಕೊಬಿಡೋಣ. ಹಾಂ, ಏನು ನೋಡಿ, ಕಟ್ ಮಾಡಬೇಕಾದ್ರೂ ಹಾಕೋಬೋದು ಡೈರೆಕ್ಟ್ ಒಗ್ಗರಣೆಗೆ, ಕಾಯಿ ತುರಿಯಲ್ಲ. ಬಟ್ ನಾನಿಲ್ಲಿ ಮಿಕ್ಸಿ ಮಾಡಿ ಹಾಕ್ತಾ ಇದ್ದೀನಿ. ಮೆಣಸಿನ್ಕಾಯಿ, ಶುಂಠಿ ಮತ್ತು ತೆಂಗಿನಕಾಯಿ ಹಾಕಿ ಬೇಯಿಸಿ ಇಟ್ಕೊಂಡಿದ್ದೀನಿ. ಕಡಲೆ ಇದನ್ನು ತಣ್ಣಗಾದ್ಮೇಲೆ ಉಸುಳಿ ಮಾಡೋಣ. ಇವಾಗ
ನಾ ಇಲ್ಲಿ ಕಡಲೆಕಾಳು ಉಸುಳಿ ಮಾಡೋಕ್ಕೆ ಮೊದಲಿಗೆ ಇಲ್ಲೊಂದು ಬಾಣಲಿ ತೊಗೊಂಡಿದ್ದೀನಿ. ಅದಾದಮೇಲೆ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಸಾಸಿವೆ, ಕಡಲೆಬೇಳೆ ಮತ್ತು ನಾನು ಇಲ್ಲಿ ಉದ್ದಿನಬೇಳೆ ಹಾಕಿದ್ದೀನಿ. ಅದಾದಮೇಲೆ ನಾನು ಇಲ್ಲಿ ಕರಿಬೇವನ್ನ ಹಾಕಿದ್ದೀನಿ. ಕರಿಬೇವು ಹಾಕಿದ್ಮೇಲೆ ನಾನಿಲ್ಲಿ ನೋಡಿ ಮಿಕ್ಸಿ ಮಾಡಿ ಇಟ್ಕೊಂಡಿದ್ನಲ್ಲ ಮೆಣಸಿನ್ಕಾಯಿ ಮತ್ತು ತೆಂಗಿನಕಾಯಿ ಮತ್ತು ಶುಂಠಿ ಹಾಕಿ ಅದನ್ನು ಇಲ್ಲಿ ಹಾಕಿದ್ದೀನಿ ನೋಡಿ ಫ್ರೆಂಡ್ಸ್. ಇವಾಗ ಇದನ್ನು ನೀಟಾಗಿ ಹಸಿ ವಾಸನೆ ಹೋಗೋ ತನಕನೂ ಫ್ರೈ ಮಾಡ್ಕೋಬೇಕು ಫ್ರೆಂಡ್ಸ್. ನಾನು ನೋಡಿ ಎಷ್ಟು ನೀಟಾಗಿ ಫ್ರೈ ಮಾಡ್ಕೊತಿದ್ದೀನಿ ಅಂದರೆ ನಿಜವಾಗ್ಲೂ ಯಾವುದೇ ಹಸಿ ವಾಸನೆ ಇಲ್ಲ, ಆ ಥರ ನೀಟಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ನಾನು ಇಲ್ಲಿ ಒಂದು 1/4 ಸ್ಪೂನಷ್ಟು ಅರಿಶಿನ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್ ನೋಡಿ. ಅದು ಹಾಕಿದ್ಮೇಲೆ ಮತ್ತೊಂದು ಸಲ ನೀಟಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಫ್ರೈ ಆದಮೇಲೆ ನಾನಿಲ್ಲಿ ಬೇಯಿಸಿಟ್ಕೊಂಡು ಕಡಲೆಕಾಳನ್ನ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್ ನೋಡಿ. ಕಡಲೆಕಾಳು ಹಾಕ್ಕೊಂಡು ಮತ್ತೊಂದು ಸಲ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಅದನ್ನು ಏನೋ ಎಲ್ಲದಕ್ಕೂ ಉಪ್ಪು ಖಾರ ಎಲ್ಲದೂ ನೀಟಾಗಿ ಹಿಡಿಬೇಕು, ಅಲ್ಲಿ ತನಕ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನಿಜವಾಗ್ಲೂ ಎಷ್ಟು ಟೇಸ್ಟ್ ಇತ್ತು ಅಂದರೆ ನನ್ನ ಹಸ್ಬೆಂಡಿಗಂತೂ ತುಂಬ ಇಷ್ಟ ಆಯಿತು. ನನ್ನ ಹಸ್ಬೆಂಡ್ ಯಾವುದೋ ಕಂಪ್ಲೇಂಟ್ ಮಾಡಿಲ್ಲ, ಅದೇ ಖುಷಿ ಆಯಿತು. ನಿಜವಾಗ್ಲೂ ಚೆನ್ನಾಗಿದೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ನಿಜವಾಗ್ಲೂ ಒಣಮೆಣ್ಸಿನ್ಕಾಯಿ ಬೇಕು ಹಾಕಿ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್.
ಇನ್ನು ಈ ಒಂದು ಬೌಲಲ್ಲಿ ಒಂದು ಬೌಲು ಮೈದಾ ಹಿಟ್ಟು, ಅರ್ಧ ಬೌಲು ಚಿರೋಟಿ ರವೆ ತೊಗೊಂಡಿದ್ದೀನಿ. 1 ಸ್ಪೂನ್ ತುಪ್ಪ ಹಾಕೊಳ್ತಾ ಇದ್ದೀನಿ. ಇಲ್ಲಿ ಬಿಸಿ ಮಾಡಿ ಹಾಕೊಂಡಿದ್ದೀನಿ.
ಈ ಥರ ಒಂದ್ಸಲ ನೀಟಾಗಿ ಮಿಕ್ಸ್ ಮಾಡ್ಕೊಬಿಡು ನಮ್ಮ ಫ್ರೆಂಡ್ಸ್. ಇದು ನಮ್ಮ ಸೈಡು ಈ ಥರನೇ ಏನು ಕರ್ಜಿಕಾಯಿ ಮಾಡ್ತಾರೆ ಫ್ರೆಂಡ್ಸ್. ನಾನು ಬೇರೆ ಏನು ಹಾಕಲ್ಲ, ನಾನು ಬೆಲ್ಲ ಮತ್ತು ಕಾಯಿಯಿಂದ ಕರ್ಜಿಕಾಯಿ ಮಾಡೋದು ಫ್ರೆಂಡ್ಸ್. ತೋರಿಸ್ತೀನಿ ಹೆಂಗೆ ಮಾಡ್ತೀವಿ ಅಂತ. ಓಕೆ, ಇದನ್ನೆಲ್ಲ ಮಿಕ್ಸ್ ಆದಮೇಲೆ ಇವಾಗ ನೀರು ಹಾಕಿ ಕಲ್ಸ್ಕೊಬಿಡೋಣ. ಸ್ವಲ್ಪ ಉಪ್ಪು ಹಾಕೋಬೇಕು ಫ್ರೆಂಡ್ಸ್. ನೋಡಿ, ನಾನು ಒಂದು ಅರ್ಧ ಸ್ಪೂನ್ ಅಷ್ಟು ಉಪ್ಪು ಹಾಕೊಂಡಿದ್ದೀನಿ. ಓಕೆ ಫ್ರೆಂಡ್ಸ್, ಇವಾಗ ಸ್ವಲ್ಪ ಸ್ವಲ್ಪ ನೀರು ಹಾಕೊಂತ ಕಲ್ಸ್ಕೊಬಿಡೋಣ ಹಿಟ್ಟು. ಕರ್ಜಿಕಾಯಿ ಮತ್ತು ನಮ್ಮ ಮೋದಕ ಎರಡಕ್ಕೂ ನಾನು ಒಂದರಲ್ಲೇ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್, ಬೇರೆ ಬೇರೆ ಮಾಡ್ತಾಯಿಲ್ಲ. ಇದರಲ್ಲೇ ಮೋದಕ ಮತ್ತು ಕರ್ಜಿಕಾಯಿ, ಹೂರ್ಣನೂ ಅಷ್ಟೇ ಮೋದಕ ಮತ್ತು ಕರ್ಜಿಕಾಯಿಗೆ ಎರಡಕ್ಕೂ ಸೇರಿ ಮಾಡ್ಕೊತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಅಷ್ಟು ಮೆತ್ತಗೆ ಕಲ್ಸ್ಕೊಂಡಿದ್ದೀನಿ. ಬೌಲ್ ಮುಚ್ಚಿಟ್ಟಿದ್ದೀನಿ. ಅಲ್ಲಿ ಸ್ವಲ್ಪ ಹಸಿವಾಗಿದೆ ಫ್ರೆಂಡ್, ಮೊದಲು ತಿಂಡಿ ತಿನ್ಕೊತೀನಿ. ತಿಂಡಿ ತಿನ್ಕೊಂಡು ಬೆಳ್ಳುಳ್ಳಿ ಬೇಯಿಸಿಟ್ಟಿದ್ದೀನಿ ಸಾಂಬಾರಿಗೆ. ಕರ್ಜಿಕಾಯಿ ಒಂದು ಮಾಡೋಣ, ಏನೇನಾಗುತ್ತೆ ಗೊತ್ತಿಲ್ಲ ಫ್ರೆಂಡ್. ಊಟದೊಳಗೆ ಎಲ್ಲನೂ ಮಾಡಿ ಮುಗಿಸ್ತೀನಿ ಅಷ್ಟು ಸಾಕಾಗೋಯ್ತು. ಮೊದಲು ಹೊಟ್ಟೆ ಹಾಕೊತೀನಿ, ಸುಸ್ತಾಯ್ತು. ಒಳಗೆ ಎದ್ಕೊಂಡು ಕೆಲಸ ಮಾಡಿ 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 ಅಂತೂ ಹುಸುಳಿ ಅಂತೂ ಆಯಿತು. ಇವಾಗ ಕರ್ಜಿಕಾಯಿ ಬೇಗ ಬೇಗ ಮಾಡಿಬಿಟ್ರೆ ಎಲ್ಲ ಆಗುತ್ತೆ. ಮತ್ತೇನಾಗುತ್ತೆ ಅದನ್ನು ಮಾಡ್ತೀನಿ ಅಷ್ಟೇ ಫ್ರೆಂಡ್ಸ್. ಆಮೇಲೆ ಊಟ ಟೈಮಲ್ಲೆಲ್ಲ ಕೋಡ್ಬಳೆ ಎಲ್ಲ ಮಾಡಬೇಕು ಅಂದ್ಕೊಂಡಿದ್ದೀನಿ, ಎಲ್ಲ ಮಾಡಿ ಮುಗಿಸ್ತೀನಿ. ಟೈಮ್ ಎಷ್ಟಾಯಿತು ಗೊತ್ತಿಲ್ಲ, 9:57, 10 11 ಗಂಟೆ ಒಳಗೆ ಎಲ್ಲ ಮುಗಿಸ್ತೀನಿ ಅಂತ ಕಾನ್ಫಿಡೆಂಟ್. ಓಕೆ ಫ್ರೆಂಡ್ಸ್, ಒಂದು ತಿಂಡಿ ತಿನ್ಕೊಂಡು ಆಮೇಲೆ ಬರ್ತೀನಿ.
ಫ್ರೆಂಡ್ಸ್, ಇಲ್ಲಿ ನಾನು ಬೇಗ ಎದ್ಕೊಂಡು ಬೆಳಗ್ಗೆ ಅಡುಗೆ ಮಾಡ್ಕೊತ ಹಬ್ಬಕ್ಕೆ ರೆಡಿ ಮಾಡ್ಕೊತಿದ್ರು. ಅಪ್ಪ ಮಗಳು 11, 11:30ಗೆ ಎದ್ಕೊಂಡು ಇಲ್ಲಿ ಡ್ಯಾನ್ಸ್ ಮಾಡ್ತಾಯಿದ್ದಾರೆ ಫ್ರೆಂಡ್ಸ್. ಎಷ್ಟು ಹೊಟ್ಟೆ ಉರಿಸ್ತಿದ್ದಾರೆ ಅಂದರೆ ನಿಜ ಹೆಲ್ಪ್ ಮಾಡ್ಲಿಕ್ಕಂತೂ ಬರಲ್ಲ. ಇಲ್ಲಿ ನೋಡ್ರಿ ಯಾವ ಥರ ಡ್ಯಾನ್ಸ್ ಮಾಡ್ತಾಯಿದ್ದಾರೆ ಅಂತ ಹೇಳಿ. ಅಪ್ಪ ಮಗಳಿಗೆ ಹೇಳ್ಕೊಡೋದು, ಮಗಳು ಡ್ಯಾನ್ಸ್ ಮಾಡೋದು. ಅಲ್ಲಿ ಬಾತ್ರೂಮ್ ಡೋರ್ ಓಪನ್ ಮಾಡಿ ಇಟ್ಕೊಂಡಿದ್ದಾರೆ, ಸ್ನಾನಕ್ಕೆ ನೀರು ಇಟ್ಕೊಂಡಿದ್ದಾರೆ, ಆದರೆ ಇಲ್ಲಿ ಡ್ಯಾನ್ಸ್ ಮಾಡ್ತಾಯಿದ್ದಾರೆ. ಕೇಳಿ ಇಲ್ಲಿ ನೋಡಿ. ಅಪ್ಪ ಮಗಳು ಡ್ಯಾನ್ಸ್ ಮಾಡ್ಕೊತಾನೆ ಕೂತ್ಕೊಂಡ್ರು. ನಾನು ಇಲ್ಲಿದ್ದರೆ ಆಗಲ್ಲ ಅಂತ ಹೇಳಿಬಿಟ್ಟು ಒಳಗಡೆ ಬಂದೆ. ನನಗೆ ಇಲ್ಲಿ ಕರ್ಜಿಕಾಯಿ ಮಾಡಿ ವಿಡಿಯೋನ ಹಾಕ್ಲಿಕ್ಕೆ ಆಗಿಲ್ಲ ಫ್ರೆಂಡ್ಸ್, ಬೇಗ ಬೇಗ ಮಾಡ್ಕೊಬಿಟ್ಟೆ. ಆಮೇಲೆ ಇಲ್ಲಿ ಸಾಂಬಾರು ಮಾಡ್ತಾಯಿದ್ದೀನಿ. ಇವರು ಹಸ್ಬೆಂಡ್ ಬಂದು ಮೊಬೈಲು ಇಟ್ಟಕ್ಕೆ ಹೋಗ್ಬಿಟ್ಟಿದ್ದಾರೆ ವಿಡಿಯೋ ಮಾಡೋಕೆ, ನಂಗೆ ಗೊತ್ತೇ ಆಗಿಲ್ಲ. ನಾನು ಇಲ್ಲಿ ಏನು ಅಂತ ಹಿಂತಿರುಗಿ ನೋಡಿದಾಗ ಮೊಬೈಲ್ ಇಟ್ಟಿದ್ದಾರೆ ವಿಡಿಯೋ ಮಾಡೋಕ್ಕೆ. ಅದಕ್ಕೆ ಓಕೆ ಅಂತ ಹೇಳ್ಬಿಟ್ಟು ನನ್ನ ಪಾಡಿಗೆ ನಾನು ಕೆಲಸ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಸಾಂಬಾರೆಲ್ಲ ಆಯಿತು. ನನ್ನ ಹಸ್ಬೆಂಡಿಗೆ ಹೇಳಿದೆ ಹೋಗಿ ಸ್ನಾನ ಮಾಡಿ ಅಂತ, ಅಪ್ಪ ಮಗಳು ಹೋಗಿ ಸ್ನಾನ ಮಾಡಿ ಅಂತ, ನೀರು ಬಿಸಿ ಆಗಿಲ್ಲ ಅಂತ ಅಂದರು. ನಾನು ಹೇಳಿದೆ ನೈಟ್ ಇಲ್ಲಿ ಫುಲ್ಲು ಕ್ಲೀನ್ ಮಾಡಿದೆ ಅಂತ. ಅವ್ರು ಏನಂತ ಹೇಳ್ತಾರಂತ ಕೇಳಿಸ್ಕೊಳ್ಳಿ ನೋಡಿ ಫ್ರೆಂಡ್ಸ್.
ಕ್ಲೀನ್ ಮಾಡ್ದೆ ರಾತ್ರಿಗೆ ಗೊತ್ತಾ? ಓಯ್
ಮಾಡ್ಬೇಕು ಮಾಡ್ಬೇಕು ಗುರು, ಅದು ನಿನ್ ಕೆಲಸ.
ಹೋಗ್ರಿ ಸ್ನಾನ ಮಾಡ್ರಿ. ನೀರ್ ಬಿಸಿ ಯಾವಾಗ ಇಟ್ಟಿದ್ದೆ ನಾನು?
ಫ್ರೆಂಡ್ಸ್ ಗೊತ್ತಾ, ನಾನು ಬೆಳಿಗ್ಗೆ 6 ಗಂಟೆಗೆ ಎದ್ಕೊಂಡು ಏನು ಮನೆಯೆಲ್ಲ ಕ್ಲೀನ್ ಮಾಡಿ ಕಜ್ಜಿಕಾಯಿ, ಮೋದಕ, ಪೂರಿ, ಪಾಯಸ, ಅನ್ನ, ಸಾರು, ಬೆಳಿಗ್ಗೆ ತಿಂಡಿ, ದೇವ್ರ ಮನೆ ಎಲ್ಲ ಕೆಲಸ ಆಯ್ತು. ನನ್ನ ಗಂಡ ಈಗ 12 ಗಂಟೆಗೆ ಎದ್ದಿದ್ದಾರೆ. ಫ್ರೆಂಡ್ಸ್ ಗೊತ್ತಾ, 12 ಗಂಟೆಗೆ ಎದ್ದಿದ್ದಾರೆ.
ಕೆಲಸ ಮಾಡಿ ಸುಸ್ತಾಗಿತ್ತು ನಮಗೆ.
ಅಪ್ಪ ಮಗಳು 12 ಗಂಟೆಗೆ ಎದ್ಕೊಂಡು ಇನ್ನೂ ಸ್ನಾನ ಮಾಡೋದು ಕೂತಾರೆ. ನನ್ನ ಹತ್ರನೇ ಪೂಜೆ ಮಾಡೋದು, ಪೂಜೆ ಎಲ್ಲ ರೆಡಿ ಮಾಡಿಟ್ಟು ಉಸುಳಿ ಮಾಡಿದೆ ಮತ್ತೆ. ಹಾಂ, ಅದೊಂದು
ನಿನ್ ಕಣ್ಣಂಗೆ ಬಿಡ್ಬೇಡ. ಹೋಗು.
ನನ್ನ ಕಣ್ಣು ಹಿಂಗೆ ಬಿಡಲ್ಲ, ನನ್ನ ಕಣ್ಣಿರೋದೇ ಸಣ್ಣ ನೋಡಿ. ಜಗಳ ಮಾಡೋದು ಮಾಡೋದೆಲ್ಲ ಏನಿಲ್ಲ, ಜಗಳ ಮಾಡೋದು ಮಾತ್ರ ಬರ್ತಾರೆ. ನನ್ನ ಮಗಳು ನೋಡಿ ಇದು ಹಂಗೆ ಸರ್ಸದ್ರೆ ಆಗ್ತದ್ಯಾ?
ಏ ಬಿಡು, ಬರ್ತದ ಬಿಡುತ್ತ, ಮುಟ್ಬೇಡ.
ಏನ್ ತಂಗಿ ನಗು, ನಿಂಗೆ ನಗು. ಫ್ರೆಂಡ್ಸ್ ಆಯ್ತು ಫ್ರೆಂಡ್ಸ್, ಅನ್ನ ಒಂದು ಆಗ್ಬಿಟ್ರೆ ಎಲ್ಲ ಆಯಿತು. ಪೂರಿ, ಪಾಯಸ, ಅನ್ನ, ಸಾರು, ಉಸುಳಿ, ಕಜ್ಜಿಕಾಯಿ, ಮೋದಕ. ಶಾಸ್ತ್ರ ಕಷ್ಟ ಒಂದು 3 ಮೋದಕ, ಒಂದು 5-6 ಕಜ್ಜಿಕಾಯಿ ಅಷ್ಟೇ ಮಾಡಿದ್ದೆ ಫ್ರೆಂಡ್ಸ್. ಚಕ್ಲಿ ಮಾಡೋಣ ಅಂತ ಅಂದ್ಕೊಂಡೆ, ಚಕ್ಲಿ ಮಾಡೋದಿಲ್ಲ. ಇವತ್ತೇನಾದ್ರು ಔಟ್ ಸೈಡ್ ಹೋದರೆ ಚಕ್ಲಿ ಇದು ಮಾಡೋದೇನಾದ್ರು ತೊಗೊಂಡ್ರೆ ಪಕ್ಕ ಇವತ್ತು ಚಕ್ಲಿ ಮಾಡೇ ಮಾಡ್ತೀನಿ. ಮಾಡಬೇಕಾದ್ರೆ ವೀಡಿಯೋ ಹಾಕಿ ಹಾಕ್ತೀನಿ. ದೇವ್ರದೆಲ್ಲ ರೆಡಿ ಮಾಡಿಟ್ಟಿದ್ದೀನಿ. ಒಂದು ಸ್ವಲ್ಪ ನೀರು, ನೀರು ಒಂದಿಟ್ಟು ಗಂಧ ಎಲ್ಲ ಹಚ್ಚಿಟ್ಟಿದ್ದೀನಿ. ಹೂ ಹಾಕಿ ಮಂಗಳಾರತಿ, ಧೂಪ, ಕಡ್ಡಿ ಇದೆಲ್ಲ ಹಚ್ಚಿದ್ರೆ ದೇವ್ರ ಪೂಜೆ ಆಗುತ್ತೆ. ಸುಸ್ತಾಗೋಯ್ತು ಫ್ರೆಂಡ್. ಬೆಳಿಗ್ಗೆ 5 ಗಂಟೆಗೆ ಅಲಾರಾಮ್ ಹೊಡಿತಾ, ಅಯ್ಯೋ ಒಂದು ಸ್ವಲ್ಪ ಹೊತ್ತು ಮಲ್ಕೊಬಿಡೋಣ ಅಂತ ಮಲ್ಕೊಂಡು ನಿದ್ದೆನೇ ಬಂದಿಲ್ಲ. ಆಮೇಲೆ ಇನ್ನೇನು ಕುತ್ತಿಗೆಲ್ಲ ಒಂದು ಇವತ್ತು ಹಸ್ಬೆಂಡ್ ಮಲ್ಕೊಳ್ಳೋದು ಮಲ್ಕೊಬಿಟ್ಟಿದ್ದು ನಾನು, ಅದು ಸ್ವಲ್ಪ ಬೆಟ್ಟು ಹಿಡ್ದೋಗ್ಬಿಟ್ಟಿದೆ. ಕುತ್ತಿಗೆ ಹಿಂಗೆ ಮಾಡ್ಕೊಂಡು ಮಲ್ಕೊಂಡಿದ್ದೆ ಏನೋ ಗೊತ್ತಿಲ್ಲ, ಕುತ್ತಿಗೆಲ್ಲ ನಾವು ಬೆಳಿಗ್ಗೆ ಮಲ್ಕೊಬಿಡೋಣ ಅನ್ಸ್ಬಿಡ್ತು, ಅಷ್ಟು ನಿದ್ದೆ ಬಂತು. ಆದರೆ ಮಲ್ಕೊಂಡಿಲ್ಲ, ಬೇಗ ಬೇಗ ಅಂತ ತಲೆಗೆಲ್ಲ ಎಣ್ಣೆ ಹಾಕೋಬಿಟ್ಟು ಬೇಗ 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 ಮಾಡಿದೆ ಫ್ರೆಂಡ್. ಮತ್ತೇನು ಮಾಡೋದು, ಹಬ್ಬ ಅಲ್ಲ, ನಾನು ಅದಕ್ಕೆ ಒಬ್ಬಳೇ ಮಾಡಬೇಕಲ್ಲ, ಯಾರು ಹಸ್ಬೆಂಡ್ ಒಂದ್ಸಲ ಹೆಲ್ಪ್ ಮಾಡಲ್ಲ ಫ್ರೆಂಡ್. ಅದಕ್ಕೆ ಒಬ್ಬಳೇ ಮಾಡಬೇಕು, ಒಬ್ಬಳೇ ಹತ್ರ ಆಗಲ್ಲ. ಇವತ್ತು ಪಾಪು ಮಲ್ಕೊಂಡಿರೋದಕ್ಕೆ ಓಕೆ, ಮಲ್ಕೊಂಡಿಲ್ಲಾಗಿದ್ರೆ ನನ್ನ ಹತ್ರ ಸಾಧ್ಯ ಇಲ್ಲ, ನಿಜವಾಗ್ಲೂ ಸಾಧ್ಯ ಇಲ್ಲ ಆಗಿತ್ತು, ಅಷ್ಟು ತ್ರಾಸು ಕೊಟ್ಟಿದ್ಲು. ಓಕೆ ಫ್ರೆಂಡ್, ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ಸುಸ್ತಾಗ್ತು, ಒಂದು 5 ನಿಮಿಷ ಕುತ್ಕೊಬಿಟ್ರೆ ಸಾಕು ಅನ್ಸೋಗುತ್ತೆ. ಮುಖ ಫುಲ್ ಒಳ್ಳೆ ಆಗ್ತಾಯಿದೆ, ಯಾಕೋ ಗೊತ್ತಿಲ್ಲ. ಓಕೆ ಫ್ರೆಂಡ್ಸ್, ಆಮೇಲೆ ವೀಡಿಯೋ ಕಂಟಿನ್ಯೂ ಮಾಡ್ತೀನಿ. ಹಾಂ ಫ್ರೆಂಡ್ಸ್, ಹಬ್ಬ ಆಯಿತು, ಪೂಜೆ ನಾನೇ ಮಾಡಿದೆ, ಪ್ರಸಾದ ಎಲ್ಲ ನೈವೇದ್ಯ ಎಲ್ಲ ಮಾಡಿದೆ. ಏನೇನು ಮಾಡಿದ್ದೀನಿ ಅಂತ ತೋರಿಸ್ತೀನಿ. ನನ್ನ ಮಗಳ ಹತ್ರನೇ ಕೈ ಮೋದಕ, ಪೂರಿ, ಅನ್ನ ಸಾರು, ಉಸುಳಿ, ಪಾಯಸ ಮಾಡಿದೆ. ಪ್ರಸಾದನ ಇದು ಬಾಳೆಲೆಲ್ಲಿ ಇಡಬೇಕಾಗಿತ್ತು ಸರ್, ಬೇಕಾಗಿತ್ತು ನಮ್ಮ ಮನೇಲಿ ಬಾಳೆ ಎಲೆಲ್ಲ ದೇವರಿಗೆ ಹೇಗಾದ್ರು ನೈವೇದ್ಯ ಮಾಡೋದ್ರಾಯ್ತಲ್ಲ ಅಂತ ಹೇಳ್ಬಿಟ್ಟು ಮಾಡಿದೆ. ನಾವು ಚಿಕ್ಕವರಿದ್ದಾಗ ನಮಗೆ ಕೊಡ್ತಿದ್ರು, ಈಗ ನನ್ನ ಮಗಳಿಗೆ ಕೊಟ್ಟಿದ್ದೀನಿ. ಹಿಂಗೆ ದೇವ್ರದ್ದು ಹಾಯ್ ಮಾಡ್ಬೇಕಾರೆ ಅಡುಗೆ ಚಕ್ಕಲ್ಪಟ್ಟೆ ಹಾಕಕ್ಕೆ ಕುತ್ಕೊಂಡು ಊಟ ಮಾಡಕ್ಕೆ ಬರಲ್ಲ ಚಿಕ್ಕವಳಲ್ಲ. ಅದಕ್ಕೆ ನಾನು ಅವಳು ಕುತ್ಕೊಳ್ಳೋದು ಹಾಗೆ ಊಟಕ್ಕೆ ಚಕ್ಕಲ್ಪಟ್ಟೆ ಹಾಕಕ್ಕೆ ಕುತ್ಕೊಂಡು ಬರೋದಿಲ್ಲ. ಹೆಸರು ಪಾಪ ನನ್ನ ಮಗಳಿಗೆ. ಹಾಂ ಮಾಡಿ ಮಗನೇ. ಅದೇನು ಪೈಸಾ ಅಲ್ಲ, ಪೈಸಾ ನಂಗೆ ಏನು ಬೇಕೋ ಅಷ್ಟು ಊಟ ಮಾಡು. ಉಸುಳಿ ಹೆಂಗಾಗಿದೆ ನೋಡ್ಬೇಕು ಫ್ರೆಂಡ್, ನಾನು ನಿಜ.
ಒಂಚೂರು ಖಾರ ಚೆನ್ನಾಗಿದೆ ಫ್ರೆಂಡ್. ಲೈಫಲ್ಲಿ ಯಾರು ಹೆಲ್ಪ್ ಇಲ್ಲದೆ ಎಲ್ಲನೂ ನಾನೇ ಮಾಡಿದ್ದು ಲೈಫಲ್ಲಿ ಫಸ್ಟ್ ಟೈಮ್. ಕರ್ಜಿಕಾಯಿ ಈ ಥರ ನಮ್ಮ ಕರ್ಜಿಕಾಯಿ ನಮ್ಮ ಕಡೆ ಮಾಡೋದು ಹಿಂಗೆ ಫ್ರೆಂಡ್. ಬೆಲ್ಲ 1 2 3 4 5. ನಾವು ಮಾಡಿದ್ದು ನಮ್ಗೆ ಇಷ್ಟ ಆಯ್ತು, ಅದು ಅಷ್ಟೇ ಸಾಕು ಫ್ರೆಂಡ್. ಒಂಚೂರು ಚೆನ್ನಾಗಿದೆ ಇದು. ನಿಂಗೆ ಹಚ್ಕೋ ತಿನ್ಬೇಕು ಮಗ. ಪೂರಿ ಪಾಯಸ ಜೊತೆ ತಿನ್ಬೇಕು, ಸಖತ್ತಾಗಿರೋದು. ನನ್ನ ಪಪ್ಪಂಗೆ ಚಲೋ ಆಯಿತು. ಬೇಡ ಬಿಡು, ನಾನಂತೂ ತಿಂತೀನಿ, ಹಸುವೆ ಬಿಟ್ಟು ಬೆಳಗ್ಗೆ ತಿನ್ನೋಕ್ಕಾಗಲ್ಲ. ಹಾಳು ಮಾಡಬೇಡ, ಎಲ್ಲ ಪಿಚಿ ಪಿಚಿ ಮಾಡಬೇಡ. ಮಮ್ಮ ನಮ್ಮ ಅಡುಗೆ ನನಗೆ ಇಷ್ಟ ಆಯಿತು. ನನ್ನ ಹಸ್ಬೆಂಡ್ ಇನ್ನೇನೇನು ಹೇಳಬೇಕು ನಂಗೆ ಗೊತ್ತಿಲ್ಲ. ಪಾಪ ಊಟ ಆದಮೇಲೆ ಅದೇ ಪ್ಲೇಟಲ್ಲಿ ಊಟ ಮಾಡ್ತೀನಿ, ಯಾಕಂದ್ರೆ ಅವಳೆಲ್ಲ ತಿನ್ನಲ್ಲ ನಂಗೆ ಗೊತ್ತು. ಅವಳು ಯಾವ್ದು ಬೇಕಷ್ಟೇ ತಿಂದ್ಬಿಟ್ಟು ಬಿಡ್ತಾಳೆ. ತೋರಿಸ್ತೀನಿ ಫ್ರೆಂಡ್ ಏನೇನು ಮಾಡಿದ್ದೀನಿ ಅಂತ. ನೋಡಿ ಫ್ರೆಂಡ್ಸ್, ಕಜ್ಜಿಕಾಯಿ ಪೂರಿ ಮೋದಕ ಜಾಸ್ತಿ ಮಾಡಲಿಲ್ಲ ಫ್ರೆಂಡ್, ಮೂರೇ ಲೆಕ್ಕ ಮಾಡಿ ಮೂರೇ ಮಾಡಿದ್ದು. ಉಸುಳಿ ಪಾಯಸ, ಇದು ಸಾಂಬಾರು, ಮಿಕ್ಸ್ ಸಾಂಬಾರು, ಆಮೇಲೆ ಅನ್ನ. ಏನಾಯ್ತು? ಖಾರ ಸಾಕು ಸಾಕು ಮಗನೇ, ನಲ್ಲಿ ಆನ್ ಮಾಡು. ಊಟ ಮಾಡಿಲ್ಲ ಫ್ರೆಂಡ್ಸ್, ಸ್ವಲ್ಪ ಮಾಡಿ ಬಿಟ್ಲು. ಅದು ಅನ್ನ ಒಂದು ಸ್ವಲ್ಪ ತಿಂದ್ಲು ಅಷ್ಟೇ. ಮುಖ ಫುಲ್ ಗುಳ್ಳೆ ಬಿಟ್ಟದೆ. ಕಜ್ಜಿಕಾಯಿ ತಿಂದು ಪೂರಿ ಅರ್ಧ ತಿಂದು. ಅವಾಗ ನಾನು ಅದರೊಳಗೆ ಸ್ವಲ್ಪ ಅನ್ನ ಎಲ್ಲ ಹಾಕೊಂಡು ಊಟ ಮಾಡ್ತೀನಿ ಫ್ರೆಂಡ್ಸ್. ಟೈಮ್ ಆಲ್ರೆಡಿ 1 ಗಂಟೆ ಆಗೋಯ್ತು, ಸಿಕ್ಕಾಪಟ್ಟೆ ಹಸಿವೆ ಆಗ್ತಾ ಇದೆ. ಹಾಂ, ಅದೆಲ್ಲ ಬಿಡು, ನೀನು ಬಿಡು, ಆಮೇಲೆ ನಾನು ಎತ್ತಿರ್ತೀನಿ, ಅಲ್ಲೇ ಬಿಡು. ನೀ ಹ್ಯಾಂಡ್ ವಾಶ್ ಮಾಡ್ಕೊ ಬಾ. ಫ್ರೆಂಡ್ಸ್, ನಾನು ಒಂಚೂರು ಊಟಕ್ಕೆ ಹಾಕೊತೀನಿ, ಹೊಸ ಬಿಟ್ಟಿದೆ, ಹಸಿವೆ ಆಗಿದೆ ಅಂತ ಫ್ರೆಂಡ್. ನಿಜ ಉಪ್ಪಿಟ್ಟು ಮಾಡಿದ್ದೆ, ನಿಜ ತಿನ್ನೋಕೆ ಆಗಿಲ್ಲ, ಇದಾಗೋಯ್ತು. ಏನು ಹೇಳಿ, ಒಂದು ಕಜ್ಜಿಕಾಯಿ ಹಾಕೊಳ್ಳೋಣ, ಒಂದು ಪೂರಿ. ಪೂರಿ ನನ್ನ ಗಂಡಂಗೆ ತುಂಬ ಇಷ್ಟ. ಅದು ನಮಗೆ ಇದು ಮೈದಾ ಹಿಟ್ಟು ಪೂರಿ ಅಷ್ಟು ಇಷ್ಟ ಆಗಲ್ಲ ಫ್ರೆಂಡ್ಸ್, ನಿಜ ಇದೇ ಇಷ್ಟ. ಗೋಧಿ ಹಿಟ್ಟಿಂದೆ. ಇದು ನಮ್ಮ ಕಡೆ ದೇವಸ್ಥಾನದಲ್ಲಿ ನಿಜ ಹೆಂಗೆ ಕೊಡ್ತಾರೋ ಗೊತ್ತಾ, ಎಷ್ಟೆಷ್ಟು ಕೊಡ್ತಾರೆ ಮುಸುಳಿ. ನನಗೆ ಗೊತ್ತಿಲ್ಲ ಫ್ರೆಂಡ್ಸ್, ನಿಜ ನನ್ನೇನೋ ಹಬ್ಬ ಅದೆಲ್ಲ ಮಾಡಲ್ಲ. ಮದುವೆಗಿಂತ ಮೊದಲು ಅವಾಗ ಹೇಳ್ನಲ್ಲ, ಅಮ್ಮನ ಮನೇಲಿ ಮಾಡ್ತಿದ್ವಿ. ಅದು ಬಿಟ್ಟರೆ ಈ ಥರ ಎಲ್ಲ ಹಬ್ಬ ಎಲ್ಲ ಮಾಡಿರಲಿಲ್ಲ. ಅದೇನಲ್ಲ, ಪಾಪು ಎಷ್ಟು ವರ್ಷ ಚಿಕ್ಕವಳಿಲ್ಲ, ಇವಾಗ 2-3 ವರ್ಷಕ್ಕೆ ಬಂತ. ಅದಕ್ಕೆ ನಾನು ಹಬ್ಬ ಮಾಡೋಣ ತುಂಬ ಆಸೆ ಇತ್ತು, ಮಾಡಬೇಕು ಮಾಡಬೇಕು ಅಂತಾರೆ, ಹಬ್ಬ ಮಾಡಬೇಕು ಅಂತ. ಅದಕ್ಕೆ ನಿನ್ನೆ ಕಜ್ಜಿಕಾಯಿಗೆ ಬೇಕಾಗೋ ಐಟಮು ಚಕ್ಲಿ ಮಾಡ್ಬೇಕಂತ ತುಂಬ ಆಸೆ ಇತ್ತು ಫ್ರೆಂಡ್. ಟೈಮ್ ತುಂಬ ಟೈಮ್ ಆಗೋಯ್ತು ನಿಜ. ಒಬ್ಬಳೇ ಮಾಡ್ತಾ ಇದ್ದೀನಲ್ಲ, ವೀಡಿಯೋ ಮಾಡ್ಕೊಂಡು ಮಾಡೋ ಅನ್ನೋದಕ್ಕೂ ಆಗಲಿಲ್ಲ ನನಗೆ. ಬೆನ್ನೆಲ್ಲ ಸಿಕ್ಕಾಪಟ್ಟೆ ನೋವು ಬಂದೋಯ್ತು. ಊಟ ಮಾಡೋಣ ಫ್ರೆಂಡ್, ಹೊಟ್ಟೆ ತುಂಬ ಊಟ ಮಾಡಬೇಕು. ಸಂಜೆ ಇದು ಕರ್ಕೊಂಡು ಹೋಗ್ತೀನಿ ಅಂತಾರಪ್ಪ, ನೋಡ್ಬೇಕು. ಕರ್ಕೊಂಡು ಹೋಗೋದು ಏನಪ್ಪ, ಎಲ್ಲೂ ಕರ್ಕೋಗಲ್ಲ, ಎಲ್ಲಿಗೂ ಕರ್ಕೋಗುದಿಲ್ಲ. ಖಾರ ಆಯ್ತು ಮಗನೇ.